ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೂಪಿಸಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯಾದ್ಯಂತ ಯಶಸ್ವಿಯಾಗಿ ನಡೆಯುತ್ತಿದೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಹುಣಸ್ಯಾಳ ಪಿವೈ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಯೋಜನೆಗಳ ಕುರಿತು ವಿಡಿಯೋ ಚಿತ್ರದ ಮೂಲಕ ಪ್ರದರ್ಶಿಸಲಾಯಿತು. ನಂತರ ಡ್ರೋನ್ ಮೂಲಕ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಇವತ್ತು ಬೆಳಗಾವಿ ಜಿಲ್ಲೆಯ
ನಂತರ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಬೆಳಗಾವಿ ಜಿಲ್ಲೆಯ ವಿವಿಧೆಡೆ ಸಂಚರಿಸುತ್ತಿರುವ ಸಂಕಲ್ಪ ಯಾತ್ರೆಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ. ರೈತರ ಸಹಭಾಗಿತ್ವ ಪ್ರಮುಖವಾಗಿದೆ ಎಂದು ತಿಳಿಸಿದರು.
ಯೋಜನೆಯ ಲಾಭವನ್ನು ಪಡೆದಿರತಕ್ಕಂಥ ಲಾಭಾರ್ಥಿಗಳ ಜೊತೆಗೆ ಚರ್ಚೆಯನ್ನು ಮಾಡಬೇಕು ಮತ್ತು ಯಾರಿಗೆ ಆ ಯೋಜನೆಗಳು ಮುಟ್ಟಿಲ್ಲ ಅವರೆಲ್ಲರಿಗೂ ಮುಟ್ಟಿಸುವಂಥ ದಿಶೆಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುವ ದಿಶೆಯಲ್ಲಿ ಈ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ವಾಹನ ಇವತ್ತು ಸಂಚಾರ ಮಾಡ್ತಾ ಇದೆ. ಈಗಾಗಲೇ ನಾನು ಗೋಕಾಕ್ ತಾಲೂಕಿನ ಹಲವಾರು ಗ್ರಾಮ ಪಂಚಾಯಿತಿಗಳಲ್ಲಿ ಭೇಟಿ ಕೊಟ್ಟಿದ್ದೇನೆ ಮತ್ತು ಮೂಡಲಗಿ ತಾಲೂಕು, ಸವದತ್ತಿ, ಬೈಲಹೊಂಗಲ್ ಮತ್ತು ರಾಮದೂರ್, ಬೆಳಗಾವಿ ಈ ಎಲ್ಲ ತಾಲೂಕುಗಳಲ್ಲಿ ಭೇಟಿ ಕೊಟ್ಟು ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ರೈತರು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ ಮತ್ತು ಇದರ ಲಾಭವನ್ನು ಪಡಿತಾ ಇದ್ದಾರೆ.
ಸೊ ಅವಾಗ ಅಗ್ರಿ ಡಿಪಾರ್ಟ್ಮೆಂಟ್ ಅಪ್ರೋಚ್ ಮಾಡಿದೆ. ಅವಾಗ ಏನು ಹೇಳಿದ್ರೆ, ಇಲ್ಲ ಇದು ಅಗ್ರಿ ಡಿಪಾರ್ಟ್ಮೆಂಟ್ ಹೋಗ್ಬೇಕು, ಇಲ್ಲ PMFM scheme ಬಂದದ, ಅದನ್ನ ನೀವು ಬೇಕಾದ್ರೆ ಹೋಗಿ ಬ್ಯಾಂಕಿಗೆ ಭೇಟಿ ಬ್ಯಾಂಕ್ನವ್ರು ಲೋನ್ ಕೊಡ್ತೀವಿ ಅಂತಂದ್ರೆ ನೀವು ಅದನ್ನ ಮಾಡಿ ಅಂತಂದ್ರೆ.
ದೂರದರ್ಶನದೊಂದಿಗೆ ಬೈಲಹೊಂಗಲದ ಫಲಾನುಭವಿ ಗಿರೀಶ್ Halasagi, PMFMY ಯೋಜನೆಯಡಿ 25 ಲಕ್ಷ ರೂಪಾಯಿ ಬ್ಯಾಂಕಿನಿಂದ ಸಾಲದ ರೂಪದಲ್ಲಿ ಆರ್ಥಿಕ ಸಹಾಯ ಪಡೆದುಕೊಂಡು ಹುಣಸೆ ಹಣ್ಣಿ ಚಿಗಳಿ ಸಿದ್ಧಪಡಿಸಿ 15 ರಾಷ್ಟ್ರಗಳಿಗೆ ಕಳುಹಿಸಿದ್ದೇನೆ.
ಸೊ ಅದರ ಪ್ರಕಾರ ನಾನು ಬೈಲಹೊಂಗಲ ಯೂನಿಯನ್ ಬ್ಯಾಂಕ್ನ ಭೇಟಿ ಆದೆ. ಅವ್ರು ನನಗೆ ಪ್ರಪೋಸಲ್ ಕೊಟ್ಟರು, DPR ready ಮಾಡಿಕೊಟ್ರೆ. ಆ DPR ನೋಡಿ, ಇಲ್ಲ ನಿಮ್ಗೆ ನಾವು ಭಾಳಷ್ಟು ಏನಾರ ಅಂತ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯಾಪಾರ ಮಾಡಿ ಯಶಸ್ಸು ಸಾಧಿಸಿದ್ದೇನೆ ಎಂದು ತಿಳಿಸಿದರು.
ಆಮೇಲೆ ನಾವು ಸ್ವಲ್ಪ ಎಲ್ಲ ಫಾರ್ಮಲೈಸಮ್ ಏನು ಫಾರ್ಮಲ್ ಏನು ಪ್ರೊಸೆಸ್ ಇದಾವೆ ಕಂಪ್ಲೀಟ್ ಮಾಡಿದ್ವಿ. ವಿದಿನ್ ನಮ್ಗೆ ಒಂದು ತಿಂಗಳಲ್ಲಿ ಲೋನ್ ಕೊಟ್ಟರು. ಸೊ ಈಗ ನಮ್ಮ ಯೂನಿಟ್ ಸ್ಟಾರ್ಟ್ ಆಗಿದೆ. ಸೊ ಈ ಒಂದು ಯೋಜನೆದಾಗ ನಾವು ಲೋನ್ ಕೊಟ್ಟದಕ್ಕೆ ನಮ್ಗೆ ಸಬ್ಸಿಡಿನೂ ಬಂದಿದೆ ಸರ್.
ಆದ ಕಾರಣಕ್ಕಾಗಿ ನಾನು ಮತ್ತು ನಮ್ಮ ಮನೆಯವರು, ನಮ್ಮ ಹೆಣ್ಮಕ್ಳು ಎಲ್ಲ ಕೂಡಿ ಅದನ್ನೊಂದು ಮಷಿನಲ್ಲಿ ಕೆಲಸವನ್ನು ಮಾಡ್ಕೋತಾ ಹೊಂಟಿದ್ದೀವಿ.
ಫಲಾನುಭವಿ ಸಿದ್ದರಾಮಯ್ಯ ಮಲ್ಲಯ್ಯ ಪೂಜಾರಿ ಕಬ್ಬಿನ ರಸ ಉತ್ಪಾದನೆಯ ಯಂತ್ರ ಖರೀದಿಸಿ ಕುಟುಂಬದೊಂದಿಗೆ ಯಶಸ್ವಿಯಾಗಿ ಸ್ವ ಉದ್ಯೋಗ ನಡೆಸಲು ಸಾಧ್ಯವಾಗಿದೆ ಎಂದು ಹೇಳಿದರು.
ನನಗೆ ದಿನ ಒಂದು 1500ರಿಂದ 2000 ತನಕ ನನಗೆ ಬೆನಿಫಿಟ್ ಆಗ್ತಾ ಇದೆ. ನನಗೆ ಒಂದು ಎಲ್ಲ ಖರ್ಚು ತೆಗೆದು 1000 ರೂಪಾಯಿ ಉಳಿತಿದೆ. ನನಗೂ PMFM ಒಳಗೆ ಒಂದು ಅದು ಮಷಿನ್ಗೆ 2 ಲಕ್ಷ ರೂಪಾಯಿ ಆಗಿದೆ. ಅದು 1 ಲಕ್ಷ ರೂಪಾಯಿ ನನಗೆ PMFM ಒಳಗೆ 1 ಲಕ್ಷ ರೂಪಾಯಿ ಸಬ್ಸಿಡಿ ಆಗಿದೆ. ಈಗ ನಾನು 1 ಲಕ್ಷ ರೂಪಾಯಿ ಸಬ್ಸಿಡಿ ತೊಗೊಂಡು ನಾನು ಸ್ವ ಉದ್ಯೋಗವನ್ನು PMFM ಮುಖಾಂತರ ನಮ್ಮ ಮಾಡಿಕೆಶಂದು ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ.